ಭಾಳ ಹಬ್ಬದ ವಾತಾವರಣ ನಾವು ನೋಡಿದ್ರಿ. ನಿಜವಾಗಲೂ ಕರ್ನಾಟಕ ಪ್ರಜಾಪರ ವೇದಿಕೆ ಅಧ್ಯಕ್ಷರಾದ ನಮ್ಮ ಚಪ್ಪಿ ಅಣ್ಣವರು ಭೇದ ಭಾವ ಇಲ್ಲ, ಯಾವುದೇ ಜಾತಿ ಇಲ್ಲ, ನಾವೆಲ್ಲರೂ ಅಣ್ತಮ್ಮಂದ್ರಾಗಿ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಈ ಕನ್ನಡ ಶಾಲೆಗೆ ಒಂದು ರೆಸ್ಪೆಕ್ಟ್ ಕೊಡಬೇಕು, ಒಂದು ಗೌರವ ಕೊಡಬೇಕು ಅನ್ನೋದು ಅವ್ರ ಉದ್ದೇಶ. ಎಲ್ಲರೂ ಒಂದು ರಾಜ್ಯ ಗೌರವ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ರು. ಭಾಳ ದೊಡ್ಡ ಗುಣ ಅವ್ರಿಗೆ. ನಿಜವಾಗ್ಲೂ ಅವ್ರಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ನಾವು ಕೂಡ ಅನೇಕ ವಿಷ್ಣು ಸೇನೆ ರಾಜ್ಯಾಧ್ಯಕ್ಷರಾಗಿ ನಲವತ್ತು ವರ್ಷದ ಕನ್ನಡ ಪರ ಹೋರಾಟ, ವಿಷ್ಣು ಪರ ಕಷ್ಟಗಳು ಬಂದಾಗ, ವಿಷ್ಣು ಸ್ಮಾರಕಕ್ಕೆ ಬಂದಾಗ ತೊಂದರೆ ಆದಾಗ ಚಪ್ಪೇಣ್ಣ ಕೂಡ ನಮ್ಮ ಕೈ ಜೋಡಿಸಿದ್ದಾರೆ. ಇವತ್ತು ವಿಷ್ಣು ಸ್ಮಾರಕ ಮೈಸೂರಲ್ಲಾಗಿದೆ. ಇವತ್ತು ಅವ್ರು ಕನ್ನಡ ಇನ್ನಂಥ ಅನೇಕ ಕಾರ್ಯಕ್ರಮಗಳು ಮಾಡಲಿ, ಇನ್ನೂ ಅನೇಕ ಅವರು ಇದು ಇವತ್ತೇನು ಇವತ್ತು ನಾವು ನಿರೀಕ್ಷಿಸಿದ್ದು ಇನ್ನೂರು ಜನ ಆದರೂ ಒಂದು ಎರಡು ಮೂರು ಸಾವಿರ ಜನ ಸೇರಿಬಿಟ್ರು. ನಮ್ಗೆ ಭಾಳ ಖುಷಿ, ಸಂತೋಷ ವಿಷಯ. ನಿಜವಾಗ್ಲೂ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಅಂಥ ವ್ಯಕ್ತಿ ನಮ್ಮ ಜೊತೆಯಲ್ಲಿ ಅವ್ರು ಯಾವುದೇ ಭೇದ ಭಾವ ಅಲ್ಲ, ನಾವೆಲ್ಲರೂ ನಾವೆಲ್ಲ ಅಣ್ತಮ್ಮಂದ್ರಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗ್ಬೇಕಾಗುತ್ತೆ. ತಾರತಮ್ಯ ಮಾಡಬಾರ್ದು. ಇವತ್ತು ಎಪ್ಪತ್ತು ಪರ್ಸೆಂಟ್ ಜನ ಈಗೋಗಳೇ, ಆದರೆ ಅವ್ರ ಮನಸ್ಸಲ್ಲಿಲ್ಲ. ಎಲ್ಲರನ್ನು ಕರೆಸಿ ಎಲ್ಲರಿಗೂ ಗೌರವಿಸಿದ್ರು, ಅದು ದೊಡ್ಡ ಗುಣ. ಅಂಥ ದೊಡ್ಡ ಮನುಷ್ಯನಿಗೆ ನಾವು ಕೂಡ ಅವ್ರ ಮುಂದೆ ನಾವು ಹತ್ತು ವರ್ಷ ಸ್ನೇಹಿತರಾಗಿ ಎಲ್ಲಿ ನಮ್ಮಲ್ಲಿ ಅಣ್ಣ ತಮ್ಮರ ಥರ ನೋಡಿದ್ದೀವಿ. ನಮ್ಮ ಅಣ್ಣ ತಮ್ಮರಲ್ಲಿ ಒಂದು ಮದುವೆ ಆಗೋವರೆಗೂ ಸ್ವಲ್ಪ ಮದುವೆ ಆಗೋಕ್ಕೆ ಮುಂಚೆ ಎಲ್ಲ ಪ್ರೀತಿ ಇರ್ತೈತೆ, ಆಮೇಲೆಲ್ಲ ದಾಯಾದಿಗಳಾಗ್ತೀರಿ. ಆದರೆ ಅವ್ರ ಮನಸ್ಸಲ್ಲಿ ಅವ್ರು ಇಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಹೋಗ್ಬೇಕು, ಎಲ್ಲರೂ ಪ್ರೀತಿಯಿಂದ ಗೌರವಿಸ್ಬೇಕು, ಎಲ್ಲರೂ ನಾವು ಅಣ್ಣ ತಮ್ಮಂದ್ರಾಗಿ ಬಾಳ್ಬೇಕಂತ ತೋರಿಸ್ಕೊಳ್ಳೋದು ನಿಜವಾಗ್ಲೂ ಕನ್ನಡ ಸೇಫಿಯವರಿಗೆ ನನಗಂತೂ ಭಾಳ ಖುಷಿ ಆಗುತ್ತೆ. ನಮ್ಮ ಮಹಿಳಾ ಅಧ್ಯಕ್ಷರು ಇವತ್ತೆಷ್ಟು ಜನ ಬಂದಿದ್ರು ಅಂದರೆ, ಇಷ್ಟೆಲ್ಲ ಸಂಪಾದನೆ ಮಾಡಿದರೆ ಜನ ಅಂದರೆ ನಿಜವಾಗ್ಲೂ ಅವ್ರದ್ದು ದೊಡ್ಡ ಗುಣ. ನಮ್ಮನ್ನು ಒಂದು ಸಲ ಅಣ್ಣ ಎಲ್ಲ ಕಾರ್ಯಕ್ರಮ ಒಂದು ಊಟಕ್ಕೆ ಹೋಗ್ಬೇಕಂತೇಳಿ ಊಟಕ್ಕೆ ಕರೆಸ್ತಾರೆ. ಒಂದು ಇಪ್ಪತ್ತು ಮೂವತ್ತು ಜನ ಅಂದರೆ ಅಲ್ಲಿ ನಾನೂರು ಐನೂರು ಜನ ಬಂದ್ಬಿಡ್ತಾರೆ. ಯಾಕಂದರೆ ಕರೀದ್ರೇ ಬಂದ್ಬಿಡ್ತಾರೆ. ಅಂಥ ದೊಡ್ಡ ಮನುಷ್ಯ, ಹೃದಯ ಅನ್ನದಾತರು ಅವರು. ಎಲ್ಲೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಅನ್ನ ಹಾಕ್ತಾರೆ. ಅಂಥ ಹೃದಯವಂತಿಗೆ ಇವತ್ತು ಒಳ್ಳೇದಾಗಲಿ ಅಂತ ಹೇಳ್ತಾ ನಿಮ್ಮ ಮಾಧ್ಯಮದವ್ರಿಗೆ ನಾನು ಭಾಳ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಪ್ರತಿಯೊಂದು ಬಗ್ಗೆ ಮಾಧ್ಯಮಕ್ಕೆ ಗೌರವ ಕೊಡಬೇಕು. ಯಾಕಂದರೆ ನೀವು ಬಿಸಿಲು ಊಟ ಎಷ್ಟೊತ್ತು ಮಾಡ್ತೀರೋ, ಎಷ್ಟೊತ್ತು ಮಾಡಲ್ವೋ, ಮನೆಗೆ ಎಷ್ಟೊತ್ತು ಹೋಗ್ತೀರೋ, ಪ್ರತಿಯೊಂದು ಅರ್ಜೆಂಟ್ ಮಾಡ್ತೀರಾ, ಪ್ರತಿಯೊಂದು ಮೆಸೇಜ್ ತೊಗೊತೀರಾ ಅಂತ ಹೇಳ್ತಾ ಕರ್ನಾಟಕ ವಿಷ್ಣು ರಾಜ್ಯ ರಾಜ್ಯಾಧ್ಯಕ್ಷರು ವಿಷ್ಣು ಚಂದ್ರ ಇನ್ನೂ ಚಪ್ಪೇಣ್ ಜೊತೆಗೆ ನಾವೆಲ್ಲ ಇರ್ತೀರಿ, ಅವ್ರ ಜೊತೆ ಕೈ ಬಲಪಡಿಸೋಣ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಯಾಕಂದರೆ ನಮಗೆ ಖರೀದಿ ನಮಗೆ ಇಷ್ಟೊಂದು ಸಹಕಾರ ಕೊಟ್ಟು ನಮಗೆ ಕಷ್ಟ ಸುಖ ಎಲ್ಲ ನೋಡ್ಕೊಂತ ನಮಗೇನು ಏನೇ ಆದರೂ ಕೂಡ ಎಲ್ಲ ನಮಗೆ ಸಹಕಾರ ಮಾಡ್ತಿದ್ದಾರೆ. ಇಲ್ಲಿ ಎಲ್ಲ ಬಂದಿರೋಂಥ ಜನರಿಗೆ ಹಾಗೂ ರಾಜ್ಯ ಪ್ರಶಸ್ತಿ ಪಡೆದಿರುವಂಥ ನಾಯಕರುಗಳಿಗೆ ನನ್ನ ಹೃದಯ ಪೂರ್ವಕದಿಂದ ಅಭಿನಂದನೆ ಅಭಿನಂದನೆಗಳು ಸಲ್ಲಿಸ್ತೇನೆ.
ಶುಭಾಶಯಗಳು. ಕಾರ್ಯಕ್ರಮಕ್ಕೆ ಬಂದರೆ ಎಲ್ಲರಿಗೂ ಅಭಿನಂದನೆಗಳು.
ಕಾರ್ಯಕ್ರಮ ಬಂದು ಎಲ್ಲರಿಗೂ.
ಓಕೆ.
ನಮ್ಮ ಕಾರ್ಯಕ್ರಮ ನಡೆದೈತೆ, ಅದಕ್ಕೆಲ್ಲರಿಗೆ ಅಭಿನಂದನೆ, ನಮಸ್ಕಾರ.
ಓಕೆ.
ನಮ್ಮ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕರಾದ ನಮ್ಮ ಸಫಿ ಸರ್ ಇವತ್ತಿಂದ ಏನು ಪರಿಚಯ ಅಲ್ಲ, ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀವಿ ಅವ್ರನ್ನ ನಾವು. ಕನ್ನಡ ಅಂತ ಬಂದಾಗ ಅವ್ರದ್ದೊಂದು ಅಭಿಮಾನ ತುಂಬ ಜಾಸ್ತಿನೇ ಕಾಣಿಸ್ತಾ ಇದೆ ನಮಗೆ. ಯಾಕೆಂದರೆ ಎಲ್ಲೇ ಒಂದು ಹೆಣ್ಮಕ್ಳಿಗೆ ಅನ್ಯಾಯ ಆದರೆ, ಒಂದು ಇದಾದರೆ ಅಲ್ಲಿ ಹೋಗಿ ಕೇಸ್ ಹಾಕಿದ್ರು ಪರವಾಗಿಲ್ಲ ಅಂತ ತುಂಬ ಹೋರಾಟ ಮಾಡ್ತಾ ಇದ್ದಾರೆ. ಮೊನ್ನೆ ಇನ್ನು ನಮ್ಮ ಇಲ್ಲಿ ಏನೇ ಆವಿನ ರೋಡಲ್ಲಿ ಒಂದು ಹೆಣ್ಮಗು ಸ್ಯಾರಿ ಕದ್ಲು ಅನ್ನೋ ವಿಚಾರಕ್ಕೆ ಅವರು ಕಾಲಲ್ಲಿ ಒದ್ದು ಎಲ್ಲ ತಾಯಿನ ಎಷ್ಟು ಅವಮಾನ ಮಾಡಿದ್ರು. ಆ ಒಂದು ಬಗ್ಗೆ ಅಯ್ಯಪ್ಪ ಹೋಗಿ ನಮ್ಮ ಸಫಿ ಸಾರು ಸೆಕಿಗೌಡ್ರೆಲ್ಲ ಹೋಗಿ ನಮ್ಮ ಇವತ್ತು ಅವ್ರನ್ನ ಅಂಗಡಿ ಮುಚ್ಚೋವರೆಗೂ ಬಿಡ್ದಿರ ಅವ್ರನ್ನೊಂದು ಕೇಸ್ ಹಾಕಿ ಒಂದು ಆ ಹೆಣ್ಮಗ್ಳಿಗೆ ಒಂದು ನ್ಯಾಯ ಕೊಡ್ಸಿದ್ದಾರೆ. ಅವರಿಗೆ ಶಿಕ್ಷೆ ಕೊಡೋದಕ್ಕೆ ಅವ್ರಿಗೇನು ಹಕ್ಕಿಲ್ಲ, ಒಂದು ಕೇಸ್ ಹಾಕಿ ಬಿಟ್ಬಿಡ್ಬೋದಾಗಿತ್ತು. ಅವ್ರ ತಾಯಿನ ಆಗಿದ್ರೆ ಅವರು ಒದಿತಾ ಇರಲಿಲ್ಲ, ಏನೋ ಉಟ್ಕೊಳ್ಳೋಕೆ ಗತಿ ಇರಲಿಲ್ಲ ಪಾಪ. ಆ ಯಮ್ಮನ್ ನೋಡಿದ್ರೆ ಹಂಗೆ ಕಾಣಿಸುತ್ತೆ ಪಾಪ, ಎತ್ತ ತಾಯಿ ಅಲ್ವಾ, ಹಂಗಾಗುತ್ತೆ. ಹೆಣ್ಮಕ್ಳಾದವ್ರು ನಾವು ಸಹಿಸ್ಕೊಳಕ್ಕಾಗೋದಿಲ್ಲ. ಹಂಗೆ ಅತ್ತ ಒಂದು ಏನೇ ಒಂದು ಹೋರಾಟ ಇದ್ರೂ ಅವರು ಮುಂದೆ ನುಗ್ಗಿ ಇವತ್ತು ಜನಪರ ವೇದಿಕೆ ಅಥವಾ ಪ್ರಜಾ ವೇದಿಕೆ ಅಂತ ಮಾಡ್ಕೊಂಡು ಅವ್ರು ಮುಂದೆ ನುಗ್ಗಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೆ ತುಂಬ ಒಳ್ಳೇದಾಗಲಿ. ನಾವು ಜೊತೆ ಜೊತೆಯಾಗಿ ಇದ್ದೀವಿ, ನಿಂತಿರ್ತೀವಿ ಯಾವತ್ತಿದ್ರೂ. ಅದು ನಮಗೆ ತುಂಬ ಶೋಭೆ ತರುತ್ತೆ. ಯಾಕೆಂದರೆ ಇಂಥ ಒಂದು ಯುವಕರು ಮುಂದೆ ಬರೋದು ತುಂಬ ಕಷ್ಟ. ಇವತ್ತು ಕೇಸ್ ಹಾಕಿಸ್ಕೊತೀವಿ ಅಂದರೆ ಹಿಂದೆ ಓಡೋಗಿ ಮೈಲಿ ದೂರ ಓಡೋಗ್ತಾರೆ. ಅಂಥದ್ರಲ್ಲಿ ಇವತ್ತು ಕೇಸ್ ಹಾಕಿದ್ರು ಪರವಾಗಿಲ್ಲ ಅಂತ ಒಳ್ಳೆ ರಾಜಹುಲಿ ಥರ ನುಗ್ಗಿ ಅವ್ರು ಮುಂದೆ ಹೋಗ್ತಾರಲ್ಲ, ಅದು ನಮಗೆ ತುಂಬ ಖುಷಿ ಆಗುತ್ತೆ. ಹೆಣ್ಮಕ್ಳಿಗೆ ಅದು ಒಳ್ಳೆ ಇದು ಬೆಳವಣಿಗೆ, ಇದು ಸಂಘಟನೆ ತುಂಬ ಚೆನ್ನಾಗಿ ಬೆಳೀಲಿ ಅಂತ ನಾನು ತುಂಬ ಆಸೆ.
ವಿಚಾರ ಏನಂದರೆ, ಸುಮಾರು ಒಂದು ವಾರದಿಂದನೂ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮಾಧ್ಯಮದಲ್ಲಿ ಪ್ರಸಾರ ಆಗಿರೋ ಥರ ಕರ್ನಾಟಕ ಪ್ರಜಾಪರ ವೇದಿಕೆ ವತಿಯಿಂದ ಕರ್ನಾಟಕದಲ್ಲಿ ಹಲವು ಕ್ಷೇತ್ರಗಳ ಸಾಧಕರಿಗೆ ರಾಜ್ಯ ಗೌರವ ಪ್ರಶಸ್ತಿ ಪ್ರದಾನ ಸಮಾರಂಭನ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ವಿ. ನಮ್ಮದು ನಿರೀಕ್ಷೆ ಒಂದು ಸ್ವಲ್ಪ ಜನದ ನಿರೀಕ್ಷೆ ಇತ್ತು. ಅದು ಏನೋ ತಾಯಿ ಭುವನೇಶ್ವರಿ ಆಶೀರ್ವಾದ ಮತ್ತು ತಾವೆಲ್ಲ ಪ್ರಚಾರ ಮಾಡಿದ ಎಲ್ಲ ಮಾಧ್ಯಮದ ಒಂದು ಸಹಕಾರ ಬೆಂಬಲದಿಂದ ಇವತ್ತು ಸಾವಿರಾರು ಜನ ಬಂದಿದ್ದಾರೆ. ನಿರೀಕ್ಷೆಗೂ ಮೀರಿ ಇದು ನೂರೈವತ್ತು ಜನ ಇನ್ನೂರು ಜನದ ಅಷ್ಟೇ ಇದು ನಯನ ಸಭಾಂಗಣ. ನೋಡಿದ್ರೆ ಇಲ್ಲಿ ಏನಾಗಿದೆ ಅಂದರೆ ಚೇರ್ಗಳು ಸಾಕಾಗಿಲ್ಲ, ಜಾಗ ಸಾಕಾಗಿಲ್ಲ. ಎಲ್ಲ ನಿಮ್ಮ ಬೆಂಬಲ, ಮಾಧ್ಯಮದವರ ಬೆಂಬಲ. ಯಾಕಂದರೆ ನಿಮ್ಮ ಪ್ರಚಾರ ಇದೆಯಲ್ಲ, ಜನಗಳು ಮೂಲೆ ಮೂಲೆಗೂ ತಲುಪಿದೆ. ಕರ್ನಾಟಕದ ಸರ್ಕಾರದವ್ರು ಏನು ಕರ್ನಾಟಕದ ಕೊನೆ ಪ್ರಜೆಗೆ ಏನು ತಲುಪಬೇಕು ಅಂತ ಹೇಳ್ಬಿಟ್ಟು ಏನೊಂದು ಇದನ್ನು ಮಾಡಿದಾಗ ತಲುಪೋದಿಲ್ವ. ಆದರೆ ಇವತ್ತು ನಮ್ಮ ಕಾರ್ಯಕ್ರಮ ಕರ್ನಾಟಕದ ಕೊನೆಯ ಪ್ರಜೆವರೆಗೂ ತಲುಪಿದೆ. ಕನ್ನಡಿಗರ ಮನಸ್ಸು ಗೆದ್ದಿದೆ ಕಾರ್ಯಕ್ರಮ. ಮತ್ತು ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ಕ್ಷೇತ್ರದ ವರ್ಗದವರೆಗೂ, ಎಲ್ರಿಗೂ ಸಾಧನೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕರೆದ್ಬಿಟ್ಟು ನಾವು ಸುಮಾರು ಐದು ಸಾವಿರ ಫೈಲ್ಗಳು ಬಂದಿತ್ತು. ಐದು ಸಾವಿರ ಫೈಲಲ್ಲಿ ಇಪ್ಪತ್ತೈದು ಜನ ಇಪ್ಪತ್ತೈದು ಜನನ ಆಯ್ಕೆ ಮಾಡೋಷ್ಟರಲ್ಲಿ ನಮ್ಮ ತಂಡ ಏನು ಆ ಎನ್ಕ್ವೈರಿ ಟೀಮ್ ಅಂತಾರಲ್ಲ, ಅದನ್ನು ಮಾಡೋಂಥ ತಂಡ ಸುಸ್ತಾಗ್ಬಿಡ್ತು. ಆದ್ರೂ ಅದರಲ್ಲಿ ಒಂದು ಇಪ್ಪತ್ತೈದು ಜನನ ಆಯ್ಕೆ ಮಾಡ್ಬಿಟ್ಟು ಇವತ್ತು ರಾಜ್ಯ ಗೌರವ ಪ್ರಶಸ್ತಿ ಪ್ರದಾನ ಸಮಾರಂಭನ ಹಮ್ಮಿಕೊಂಡಿದ್ವಿ. ಅತಿಥಿಗಳಾಗಿ ನಮ್ಮ ಸಾರಾ ಗೋವಿಂದಣ್ಣ ಮತ್ತು ಸೈಯದ್ ಸಲಾಮಣ್ಣ ಮತ್ತು ಸುಮಾರು ಜನ ಹಿರಿಯ ಹೋರಾಟಗಾರರು ಬಂದಿದ್ದರು, ಮತ್ತು ಕಲಾವಿದರು ಬಂದಿದ್ದರು, ಚಿತ್ರನಟರು ಬಂದಿದ್ದರು, ಪೊಲೀಸ್ ಅಧಿಕಾರಿ ಶಿವಪ್ಪಣ್ಣವ್ರು ಬಂದಿದ್ದರು, ಸುಮಾರು ಜನ ಬಂದಿದ್ದರು. ಇವತ್ತು ಕಾರ್ಯಕ್ರಮ ಹೆಂಗೆ ಅಂದರೆ ಒಂದು ರಾಜ್ಯ ಮಟ್ಟಕ್ಕೆ ತಲುಪಿದೆ ತಮ್ಮೆಲ್ಲ ಸಹಕಾರದಿಂದ. ಈ ಥರ ಕಾರ್ಯಕ್ರಮ ಒಂದು ಇದು ಎಲ್ಲಕ್ಕಿಂತ ಹೆಚ್ಚಿನದಾಗಿ ಪೊಲೀಸ್ ಇಲಾಖೆಯವ್ರಿಗೆ ಏನು ಇವತ್ತು ಕೆಟ್ಟವರು ಕೆಟ್ಟವರು ಅಂತ ಹೇಳ್ಬಿಟ್ಟು ಜನ ಬಿಂಬಿಸ್ತಾ ಇದ್ದಾರೆ. ನಾವು ಒಳ್ಳೆಯವ್ರನ್ನ ಗುರುತಿಸ್ಬಿಟ್ಟು ಅಲ್ಲೂ ಪೊಲೀಸ್ ಇಲಾಖೆಯಲ್ಲೂ ಸಮೇತ ಒಳ್ಳೆಯವ್ರು ಇದ್ದಾರೆ ಅನ್ನೋದನ್ನ ಸಂದೇಶನ. ಯಾಕಂದರೆ ಬಡವರಿಗೆ ನ್ಯಾಯಾಂಗದ ಮೊದಲ ಬಾಗಿಲೇ ಬಂದು ಪೊಲೀಸ್ ಇಲಾಖೆ ಮತ್ತು ಪೊಲೀಸ್ ಠಾಣೆಗಳು. ಇವಾಗ ಎಲ್ಲೋ ಒಂದು ಕಡೆ ಅಲ್ಲಿ ನಂಬಿಕೆ ಕಳ್ಕೊಳ್ಳೋಂಥದ್ದು. ನಂಬಿಕೆ ಇಲ್ಲ ಅಂದರೆ ಯಾವ ದರ್ಗಾದಲ್ಲೂ ಯಾವ ಕೆಲಸನೂ ಆಗಲ್ಲ. ನಂಬಿಕೆ ಇಲ್ಲ ಅಂದರೆ ಯಾವ ದೇವಸ್ಥಾನಕ್ಕೆ ಹೋದ್ರೂ ಪ್ರಯೋಜನ ಇಲ್ಲ. ನಂಬಿಕೆ ಇಲ್ಲ ಅಂದರೆ ಯಾವ ಚರ್ಚ್ಗೆ ಹೋದ್ರೂ ಪ್ರಯೋಜನ ಇಲ್ಲ. ಪ್ರತಿಯೊಂದು ಇವತ್ತು ಪ್ರಪಂಚ ನಿಂತಿರೋ ದೇವ್ರು ಇದಾನೇನೋ ಒಂದು ನಂಬಿಕೆ ಮೇಲೆ. ದೇವ್ರನ್ನ ಯಾರಾದರೂ ನೋಡಿಲ್ಲ, ಯಾರೂ ನೋಡಿಲ್ಲ ದೇವ್ರನ್ನ, ನಾವು ದೇವ್ರು ಇದಾನೆ ನಂಬಿಕೆ ಮೇಲೆ. ಹಾಗೆ ನಂಬಿಕೆ ಇರಲಿ, ನಂಬಿಕೆ ಇಟ್ಟಾಗ ಎಲ್ಲೋದ್ರೂ ಕೆಲಸ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗ್ಬಿಟ್ಟು ಪೊಲೀಸ್ ಇಲಾಖೆಯಲ್ಲಿ ಎಲ್ಲ ಕಳ್ಳರೇ ಇಲ್ಲ, ಸುಳ್ಳರೇ ಇಲ್ಲ, ಅಥವಾ ಲಂಚ ಬಾಕರೇ ಇಲ್ಲ. ತುಂಬ ಒಳ್ಳೆಯವರು ಇದ್ದಾರೆ. ನಾನು ಕಣ್ಣಿಂದ ನೋಡಿರೋದು, ಬಡವರು ಬಂದರೆ ಐನೂರು ಸಾವಿರ ರೂಪಾಯಿ ಕೈಯಿಂದ ಕೊಟ್ಟು ಊಟ ತಿಂಡಿ ಮಾಡಿಸೋಂಥ ಪೊಲೀಸನ್ನು ನಾನು ನೋಡಿರೋದು. ನಾನು ನೋಡಿರೋದನ್ನ ನಾನು ಹೇಳಲೇಬೇಕು, ನೇರವಾಗಿ ಹೇಳ್ತೀನಿ. ಕೆಟ್ಟವ್ರ ಬಗ್ಗೆ ನಾನು ಮಾತಾಡಲ್ಲ, ಅದನ್ನು ಆಲ್ರೆಡಿ ನೀವೆಲ್ಲ ತೋರಿಸ್ಬಿಟ್ಟಿದ್ದೀರಾ. ಅದ್ರ ವಿರುದ್ಧ ದೊಡ್ಡ ಒಂದು ಒಳ್ಳೊಳ್ಳೆ ಪಕ್ಷಗಳು ಹೋರಾಟ ಮಾಡಿ ಅಂಥವ್ರ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆ ನಾನು ಮಾತಾಡಲ್ಲ, ನಾನು ಮಾತಾಡೋದು ಒಳ್ಳೆಯವ್ರ ಬಗ್ಗೆ ಮಾತಾಡ್ತೀನಿ. ತುಂಬ ಒಳ್ಳೆಯವ್ರು ಆ ಥರದ ನಾನು ನೋಡಿರೋದ್ರಿಂದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾನು ಪೊಲೀಸರು ಒಡನಾಟ, ನನ್ನ ಸ್ನೇಹಿತರು ಸುಮಾರು ಜನ, ಸುಮಾರು ನೂರಾರು ಜನ ನನ್ನ ಸ್ನೇಹಿತರು ಪೊಲೀಸರಿದ್ದಾರೆ, ಪೊಲೀಸ್ ಇಲಾಖೆಯಲ್ಲಿದ್ದಾರೆ. ಹಾಗಾಗ್ಬಿಟ್ಟು ಅಂಥವ್ರು ಎಲ್ಲ ಒಂದು ಕಡೆ ತುಂಬ ನೋವಾಗ್ತಾ ಇತ್ತು. ನನ್ನ ಹತ್ರ ಹೇಳ್ಕೊಡ್ತಾ ಇದ್ರು, ಸರ್ ಯೂನಿಫಾರ್ಮ್ ಹಾಕ್ಕೊಂಡು ಆಚೆ ಬರೋಕ್ಕೆ ತುಂಬ ನೋವಾಗ್ತಾ ಇದೆ, ಜನಗಳೆಲ್ಲ ಒಂಥರ ಬೇರೆ ಥರ ನೋಡುತ್ತೆ, ತುಂಬ ನೋವಾಗ್ತಾಯಿದೆ, ರಿಸೈನ್ ಮಾಡೋಷ್ಟು ಅವ್ರ ಮನ್ಸಿಗೆ ನೋವಾಗ್ತಾದೆ ಅಂತ ಹೇಳ್ತಾ ಇದ್ರು. ಅದಾಗೋದು ಬೇಡ, ಒಳ್ಳೆಯವ್ರಿಗೆ ಒಳ್ಳೆಯವಂತಾನೆ ನಾವು ಬಿಂಬಿಸೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ತಮ್ಮೆಲ್ಲರೂ ಸಹಕಾರ ಸಿಕ್ಕಿದೆ. ಮತ್ತು ಬೇರೆ ಬೇರೆ ಸಂಘಟನೆ, ನಮ್ಮ ವಿಷ್ಣು ಚಂದ್ರಣ್ಣ ಆಗಿರ್ಬೋದು, ಅಥವಾ ನಮ್ಮ ಸಂಘಟನೆಯಿಂದ ಬಳ್ಳಾರಿ ಜಿಲ್ಲಾಧ್ಯಕ್ಷ ಸಮೀರ್ ಅವರು, ಮತ್ತು ನಮ್ಮ ಬಳ್ಳಾರಿ ವರದಿಗಾರರು ಹಬೀಬ್ ಪಾಷಾ ಅವರು ಬಂದಿದ್ದರು, ಮತ್ತು ಟಿ ದಾಸರಹಳ್ಳಿ ಅಧ್ಯಕ್ಷರು ನಮ್ಮ ಸರವಣ ಅವ್ರು ಬಂದಿದ್ದರು, ಬೆಂಗಳೂರು ನಗರ ಅಧ್ಯಕ್ಷರು ರಫೀಕ್ ಅವ್ರು ಬಂದಿದ್ದರು, ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಶೇಖಿಗೌಡರು, ಮತ್ತು ವೃಂದಾವಣಿ ಮೇಡಮ್, ಮತ್ತು ಗದಗಿಂದ ಫಾತಿಮಾ ಮೇಡಮ್ ಬಂದಿದ್ದರು. ಹಿಂಗೆ ಹಲವಾರು ಹೋರಾಟಗಾರರು, ಮತ್ತು ರವಿಶೆಟ್ಟಿ ಬೈಂದೂರು, ನಟರಾಜನ ಬೊಮ್ಮಸಂದ್ರ ನಟರಾಜನವರು, ನೂರಾರು ಜನ ನಾಯಕರೇ ಬಂದಿದ್ರು. ನಾಯಕರುಗಳ ಜೊತೆ ಐದೈದು ಹತ್ತು ಜನ, ಸಾವಿರಾರು ಜನ ಆಗ್ಬಿಟ್ರು. ನಿಜವಾಗ್ಲೂ ಇವತ್ತು ಈ ಕಾರ್ಯಕ್ರಮ ಅರ್ಥಪೂರ್ಣ ಕಾರ್ಯಕ್ರಮ. ಯಾರೋ ನಮ್ಮ ಸಾರಾ ಗೋವಿಂದಣ್ಣ ಮತ್ತು ಸಲಾಮಣ್ಣವರ ಅಧ್ಯಕ್ಷತೆಯಲ್ಲಿ ಅರ್ಥಪೂರ್ಣ ಕಾರ್ಯ ಕಾರ್ಯಕ್ರಮ ಆಗಿದೆ. ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಮಾಧ್ಯಮದವರು.
Okay sir.
ಮಾತಾಡ್ತೀರಾ?